ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ನೋಡಿ, ಫಸ್ಟ್ ಟೈಮು ನನ್ನ ಕ್ಲಾತಿಂಗ್ ಬಿಸ್ನೆಸ್ಸಲ್ಲಿ ಒಬ್ಬರು ಮೈಸೂರವರು ನನ್ನ ಸ್ಯಾರಿನ ಬುಕ್ ಮಾಡ್ಕೊಂಡಿದ್ದಾರೆ. ನನ್ನ ಹತ್ರ ನಾನು ಹಾಕ್ಸಿದಂಥ ಸ್ಯಾರಿನ ಪರ್ಚೇಸ್ ಮಾಡ್ಕೊಂಡಿದ್ದಾರೆ, ಬುಕ್ಕಿಂಗ್ ಮಾಡ್ಕೊಂಡಿದ್ದಾರೆ ಆನ್ಲೈನಲ್ಲಿ. ತುಂಬಾ ಖುಷಿ ಆಯಿತು ನನಗೆ. ಒಂದು ಸ್ಯಾರಿ ಬುಕ್ ಆಗಿರೋದೇ 1000 ಸ್ಯಾರಿ ಬುಕ್ ಮಾಡಿ ಕಳಿಸ್ತಾ ಇದ್ದೀನಿ, ಅಂದರೆ ಪ್ಯಾಕ್ ಮಾಡಿ ಕಳಿಸ್ತಾ ಇದ್ದೀನಿ ಅನ್ನೋಷ್ಟು ಖುಷಿ ಆಯಿತು. ಅದನ್ನು ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬಾ ಖುಷಿ ಆಯಿತು. ನಾನು ಭಾಳ ದಿವಸದಿಂದ ಅಂದ್ಕೊಳ್ತಿದ್ದೆ, ಯಾರೂ ಆನ್ಲೈನಲ್ಲಿ ಬುಕ್ ಮಾಡ್ಕೊಳ್ಳಿಲ್ಲ, ಬುಕ್ ಮಾಡ್ಕೊಳ್ಳಿಲ್ಲ ಅಂತ. ಆ ಆಸೆ ಈಡೇರ್ತು ಕೊನೆಗೂ. ನೋಡಿ, ಇದನ್ನು ಕೊರಿಯರ್ ನಾನು ಮಾಡಿದೆ. ಕೊರಿಯರ್ ಮಾಡಿದ್ದು ಒಂದೇ ದಿನಕ್ಕೆ ಅವ್ರಿಗೆ ಸ್ಯಾರಿ ತಲುಪಿದೆ. ಅವರು ಕೂಡ ತುಂಬ ಖುಷಿಪಟ್ಟರು, thanks ಹೇಳಿದ್ರು. ನಾನೇ ಹೇಳಬೇಕು thanks ಅಂತ ಹೇಳಿದೆ ಅವ್ರಿಗೆ. ತುಂಬ ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ ಆನ್ಲೈನಲ್ಲಿ ಬುಕ್ ಆಗಿದ್ದು. ನೋಡಿ, ಈ ಸ್ಯಾರಿ ಕೂಡ ಒಬ್ಬರು ತೊಗೊಂಡಿದ್ದಾರೆ. ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಬುಕ್ ಅಂದರೆ ಪಾರ್ಸಲ್ ಕವರ್ನ ಪ್ಯಾಕಿಂಗ್ ಮಾಡಿ ಕಳಿಸೋದಕ್ಕೆ ನೋಡಿ, ಕವರ್ ಕೂಡ ಪ್ಯಾಕ್ ಮಾಡಿದ್ದಾಯಿತು. ಇದನ್ನು ಕೊರಿಯರ್ ಆಫೀಸ್ಗೆ ತಲುಪಿಸ್ಬೇಕು. ಇಲ್ಲೇ ಗುಬ್ಬಿನಲ್ಲೇ ಇದೆ ಕೊರಿಯರ್ ಆಫೀಸು, ಅಲ್ಲಿ ಕಳಿಸಿದ್ರೆ ಅವರು ಪ್ರೊಫೆಷನಲ್ ಕೊರಿಯರ್ದು ಕಾಂಟ್ಯಾಕ್ಟ್ ಮಾಡಿದ್ದೀನಿ ಅವ್ರ ಹತ್ರನೇ. ಅದನ್ನು ಕೂಡ ಕೊರಿಯರ್ ಮಾಡಿ ಬಂದೆ. ಕೊರಿಯರ್ ಮಾಡಿ ಬಂದು ಮನೆಗೆ ನೋಡಿ, ಒಂದು weight loss ರೆಸಿಪಿ, ಅಂದರೆ ವೆಯ್ಟ್ ಲಾಸಿಗೆ ಅನುಕೂಲ ಆಗೋವಂಥದ್ದು ಒಂದು, ಅಂದರೆ ಸ್ಮೂದಿ, ಸಾರಿ ಸ್ಮೂದಿ ಅಲ್ಲ, ಮಾಲ್ಟ್ ಸಿರಿಧಾನ್ಯಗಳದ್ದು ಮಾಲ್ಟು. ಅಂದರೆ ಬರೀ ರಾಗಿ ಅಂಬ್ಲಿ ಕುಡಿಯೋದಕ್ಕಿಂತ ಸಿರಿಧಾನ್ಯಗಳದ್ದು ಕುಡಿಯೋದ್ರಿಂದ ತುಂಬಾ ಬೆನಿಫಿಟ್ ಇದೆ. ನಾನು ಕೆಲವೊಂದು ವೀಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ, ಇತ್ತೀಚೆಗೆ ನಾನು ವೆಯ್ಟ್ ಲಾಸು ಸ್ಟಾರ್ಟ್ ಮಾಡಿದ್ದೀನಿ, ನಾನು ವೆಯ್ಟ್ ಇಳಿಸ್ಬೇಕು ಅಂತ ಎಲ್ಲರಿಗೂ ಗೊತ್ತಿರೋ ವಿಷಯನೇ ಅದು. ಶೇರ್ ಮಾಡಿದ್ದೀನಿ ಕೆಲವೊಂದು ಓದ್ ವೀಡಿಯೋಗಳಲ್ಲೆಲ್ಲ. ಅದಕ್ಕೆ ಸಿರಿಧಾನ್ಯಗಳನ್ನೆಲ್ಲ ತರಿಸ್ಕೊಂಡಿದ್ದೆ. ಇದನ್ನೆಲ್ಲ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಹಿಟ್ಟು ಮಾಡಿಸ್ಬೇಕಿತ್ತು. ಅದಕ್ಕೆ ಎಲ್ಲ ನೋಡಿ ತರಿಸಿ ಕವರ್ಗಳಲ್ಲಿ ಓಪನ್ ಮಾಡಿ ಎಲ್ಲ ಅರ್ಧ ಅರ್ಧ ಕೆಜಿ ಇಟ್ಕೊಂಡಿದ್ದೀನಿ. ಫಸ್ಟು ಅಂದರೆ ಸಾಕು ಇಷ್ಟು ಕ್ವಾಂಟಿಟಿ. ನಾನು ಕೂಡ ಕುಡಿತೀನಿ ಗಂಜಿ ಇದ್ರದ್ದು, ಮತ್ತು ನಮ್ಮ ಮನೆಯವರು ಕೂಡ ಕುಡಿತಾರೆ. ಹಾಗಾಗಿ ಅದನ್ನು ಗಂಜಿ ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲ ತರಿಸಿದ್ದೀನಿ. ಎಲ್ಲ ನೀಟಾಗಿತ್ತು, ತುಂಬ ಚೆನ್ನಾಗಿತ್ತು. ನೋಡಿ, ಸಿರಿಧಾನ್ಯಗಳು ಏನೆಲ್ಲ ಬರುತ್ತೆ ಅದ್ರ ಜೊತೆಗೆ ಸ್ವಲ್ಪ ದೇವಮಲ್ಲಿಗೆ ಅಕ್ಕಿನ ಸೇರಿಸ್ಕೊಂಡಿದ್ದೀನಿ. ಇನ್ನೂ ಕೆಲವೊಂದು ಇಂಗ್ರೀಡಿಯೆಂಟ್ಸ್ಗಳನ್ನು ಸೇರಿಸ್ಕೊಂಡಿದ್ದೀನಿ. ಅಪ್ಪ, ಹಿಟ್ಟಂತೂ ಅದರ ಸ್ಮೆಲ್ಲು ಹಿಟ್ಟು ಮಾಡಿಸ್ಕೊಂಡು ಬಂದಮೇಲೆ ಎಷ್ಟು ಚೆನ್ನಾಗಿತ್ತು ಅಂದರೆ ಫ್ಲೇವರ್ ತುಂಬಾ ಚೆನ್ನಾಗಿತ್ತು. ನೋಡಿ, ಇದೆಲ್ಲ ಸಾವೆ, ಸಜ್ಜೆ, ನವಣೆ, ಆಮೇಲೆ ಏನು ಹೇಳ್ತಾರೆ ಕೊರ್ಲು, ಅವೆಲ್ಲ ಬರ್ತಾವಲ್ವ, ಊದಲು ಅವೆಲ್ಲ ಇದ್ದಾವೆ. ಬಟ್ ಅವೆಲ್ಲ ಒಂದೇ ಥರ ಇದ್ದಾವೆ. ನನ್ನ ಮಗಳು ಅದೇ ಹೇಳ್ತಿದ್ಲು, ಮಮ್ಮಿ ಇದೇನು ಒಂದೇ ಥರ ಇದ್ದಾವೆ, ಒಂದು ದಪ್ಪದು ಒಂದು ಸಣ್ಣದು ಐತೆ ಅಂತ. ಇವೆಲ್ಲ ಒಂದು ಅಂದರೆ ಇತ್ತೀಚೆಗೆ ಇವೆಲ್ಲ ಒಂಥರ ಬಂಗಾರ ಅಂತಲೇ ಹೇಳ್ಬೋದು. ಸಾವೆ ಎಲ್ಲ ಅಮ್ಮನ ಮನೆ ಕಡೆ ಎಲ್ಲ ಬೆಳೆಯೋರು. ಸಾವೆಯಲ್ಲಿ ಅನ್ನ ಮಾಡೋರು, ಸಾವೆ ಅಕ್ಕಿ ಅನ್ನ ಅಂತ. ನಾನಂತೂ ಅದನ್ನು ಊಟ ಮಾಡಿದ್ದೀನಿ. ಅವಾಗೆಲ್ಲ ಅಕ್ಕಿಗೆ ತುಂಬ ಬಡತನ ಇತ್ತು, ನಿಮಗೆಲ್ಲ ಗೊತ್ತಿದೆ. ಯಾರೆಲ್ಲ ಸಾವೆ ಅಕ್ಕಿ ಅನ್ನ ಊಟ ಮಾಡಿದ್ದೀರಾ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸಾವೆ ಅಕ್ಕಿದು ಅನ್ನ ನಾನು ಊಟ ಮಾಡಿದ್ದೀನಿ. ತುಂಬ ಖುಷಿಯಾಗುತ್ತೆ ಅದನ್ನು ಹೇಳ್ಕೊಳ್ಳೋದಕ್ಕೆ. ಯಾಕಂದರೆ ಆ ಥರ ಲೈಫೆಲ್ಲ ನಾವು ಲೀಡ್ ಮಾಡ್ಕೊಂಡು ಬಂದಿದ್ದೀವಿ. ಈಗ ಈ ಮಟ್ಟದಲ್ಲಿದ್ದೀವಿ ಅಂತ ಅಂದರೆ ಆವಾಗಿನ ಕಷ್ಟನೇ ಒಂದು ಇದು ಅಂತ ಹೇಳ್ಬೋದು. ಇವಾಗಿನ ಮಕ್ಕಳಿಗೆಲ್ಲ ಕಷ್ಟ ಅಂದರೆ ಏನು ಅನ್ನೋದೇ ಗೊತ್ತಿರಲ್ಲ. ಆ ಥರ ಬೆಳೆದು ಬರ್ತಾ ಇದ್ದಾವೆ, ವಾತಾವರಣ ಆ ಥರ ಇದೆ, ಏನು ಮಾಡೋಂಗಿಲ್ಲ. ಇನ್ನು ನೋಡಿ ಅದನ್ನೆಲ್ಲ ನೋಡಿ ಕೊರಲೆ ಇದೆಲ್ಲನ ಸ್ವಲ್ಪ ಸ್ವಲ್ಪ ಬಿಸಿ, ಅಂದರೆ ಫುಲ್ಲು ರೋಸ್ಟ್ ಥರ ಏನೂ ಹುರಿದಿಲ್ಲ, ಸ್ವಲ್ಪ ಸ್ವಲ್ಪ ಬಿಸಿ ಮಾಡಿಬಿಟ್ಟು, ಅಂದರೆ ಹಿಟ್ಟು ಕೆಟ್ಟೋಗ್ಬಾರ್ದು ಅಂತ, ಗೂಡಾಗ್ಬಿಡುತ್ತಲ್ವ ಹಿಟ್ಟು ಜಾಸ್ತಿ ದಿನ ಮಡಗಿದ್ರೆ, ಅದಕ್ಕೆ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಮಿಲ್ಲಿಗೆ ಕೊಡೋಣ ಅಂತೇಳ್ಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಇದ್ರ ಜೊತೆ ರಾಗಿ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬಟ್ ರಾಗಿ ಏನಕ್ಕೆ ಇಲ್ಲಿ ತೋರಿಸಿಲ್ಲ ಅಂತಂದರೆ, ಮುದ್ದೆಗೆ ಅಂತ ಹೇಳ್ಬಿಟ್ಟು ರಾಗಿ ಹಿಟ್ಟನ್ನು ಮಾಡಿಸ್ಬೇಕಿತ್ತು. ರಾಗಿ ಮಾಡಿಸಿ ನಾನು ಮನೆಯಲ್ಲಿ ಈಗ ಮಾಡೋದು ಏನಿಲ್ಲ, ನಾವು ಮಿಲ್ಲಲ್ಲೇ ಮಾಡಿಸ್ಬಿಟ್ಟು ಮಿಲ್ ಮಾಡಿಸ್ಕೊಂಬರೋದು. ರಾಗಿನ ತೊಳೆದ್ಬಿಟ್ಟು ಇಟ್ಟಿದ್ದಾರೆ ಅಮ್ಮ, ತೊಳೆದ್ಬಿಟ್ಟು ಕೊಟ್ಟು ಕಳಿಸಿದ್ದಾರೆ ರಾಗಿನ. ಅಮ್ಮವರೆಲ್ಲ ಬೆಳೀತಾರೆ ರಾಗಿನ, ತೊಳೆದು ಕೊಟ್ಟು ಕಳಿಸಿದ್ದಾರೆ. ಅದನ್ನು ಅಲ್ಲಿ ಮಾಡ್ತಾರಲ್ವ ಮಿಲ್ ಹತ್ರ ಮಾಡಿದ್ದನ್ನು 1 kg ಅಷ್ಟು ಇದಕ್ಕೆ ಆ್ಯಡ್ ಮಾಡು ಅಂತ ಹೇಳಿ ಸಂಜೆನ ಕಳಿಸಿದ್ದೆ ಮಿಲ್ಲಿಗೆ. ಅವನೇ ಹಿಟ್ಟು ಮಾಡಿಸ್ಕೊಂಬಂದು ಕೊಡೋದು. ನನಗೆ ಏನೇ ಒಂದು ಹಿಟ್ಟು ಮಾಡಿಸ್ಬೇಕಂತಂದ್ರೂ ಸಂಜೆಯೇ ಮಾಡಿಸ್ಕೊಂಬಂದು ಕೊಡ್ತಾನೆ. ಹಂಗೆ ಹೇಳಿದ್ದೆ. ಇದನ್ನೆಲ್ಲ ಬಿಸಿ ಮಾಡಿ ಒಂದು ಬ್ಯಾಗಲ್ಲಿ ಹಾಕ್ಬಿಟ್ಟು ಇದಕ್ಕೆ 1 kg ಅಷ್ಟು ರಾಗಿ ಕೂಡ ಆ್ಯಡ್ ಮಾಡಪ್ಪ, ಅಲ್ಲಿ ಮರಿದಂಗೆ ಆ್ಯಡ್ ಮಾಡಬೇಕು ಅಂತ ಹೇಳಿ ಹೇಳಿದ್ದೆ. ರಾಗಿ ಕೂಡ ಆ್ಯಡ್ ಮಾಡಿ ಮಿಲ್ ಮಾಡಿಸ್ಕೊಂಡು ಬಂದ. ನೋಡಿ ಇದನ್ನೆಲ್ಲ ಉಗುರು ಬೆಚ್ಚಗೆ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಗೋಧಿ ಕೂಡ ಎಲ್ಲವನ್ನೂ ಬಿಸಿ ಮಾಡ್ಕೊಂಡಿದ್ದೀನಿ. ಅಕ್ಕಿ ಕೂಡ ಬಿಸಿ ಮಾಡ್ಕೊಂಡಿದ್ದೀನಿ. ರಾಗಿ ಒಂದು ಬಿಸಿ ಮಾಡಿಲ್ಲ ಅಷ್ಟೇ. ರಾಗಿನ ಅಲ್ಲೇ ಮಿಲ್ ಹತ್ರ ಆ್ಯಡ್ ಮಾಡ್ಕೊಳ್ಬೇಕು ಅದಕ್ಕೆ. ನೋಡಿ ಸ್ವಲ್ಪ ಸ್ವಲ್ಪ ಉಗುರು ಬೆಚ್ಚಗೆ ಬಿಸಿ ಮಾಡ್ಕೊಳ್ತಿದ್ದೀನಿ. ತುಂಬಾ ಯೂಸ್ ಇದೆ ಸಿರಿಧಾನ್ಯಗಳದ್ದು ಮಾಲ್ಟು, ಸೂಪರಾಗಿರುತ್ತೆ. ಸ್ವಲ್ಪ ಮೊಸರು ಮಜ್ಜಿಗೆ ಏನಾದರೂ ಸೇರಿಸ್ಕೊಂಡ್ರೆ ಮಾರ್ನಿಂಗ್ ಟಿಫನ್ ಇದೇನೆ. ನಾನು ಬ್ರೇಕ್ಫಾಸ್ಟಿಗೆ ಸಿಕ್ಕಾಪಟ್ಟೆ ಇದನ್ನು ಲೈಕ್ ಮಾಡ್ತೀನಿ. ಅಂದರೆ ರಾಗಿ ಮಾಲ್ಟ್, ಬರೀ ರಾಗಿ ಮಾಲ್ಟೇನೆ ತೊಗೊಳ್ತಿದ್ದೆ. ಮುಂಚೆ ಎಲ್ಲ ನಾನು weight loss ಮಾಡ್ಕೊಂಡಿದ್ದೆ. weight loss ಮಾಡಿದಾಗ ಇದೆಲ್ಲ ತುಂಬಾ ಯೂಸ್ ಮಾಡಿದ್ದೆ ಸಿರಿಧಾನ್ಯಗಳದ್ದು. ಮತ್ತು ಈ ಸಿರಿಧಾನ್ಯಗಳಲ್ಲಿ ಕಿಚಡಿಗಳು, ಉಪ್ಪಿಟ್ಟು ಎಲ್ಲ ಮಾಡ್ಕೊಂಡು ತಿಂದಿದ್ದೀನಿ. ಇದರಲ್ಲಿ ತುಂಬಾ ಬೆನಿಫಿಟ್ ಇದೆ. ಇದರಿಂದ ಸಿರಿಧಾನ್ಯಗಳಿಂದ ವೆಯ್ಟ್ ಇಳಿಸೋರಿಗಂತೂ ಹೇಳಿ ಮಾಡಿಸಿದ್ದಂಥ ಒಂದು ರೆಸಿಪಿ ಮಾಡ್ಕೊಳ್ಬೋದು ಇದರಲ್ಲಿ. ತುಂಬ ಚೆನ್ನಾಗಿ ಗಂಜಿ ಅಂತೂ ನಿಜವಾಗ್ಲೂ ಇದಕ್ಕಿನ್ನೂ ಒಂದು ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿದ್ದೀನಿ, ಮುಂದೆ ಹೋಗ್ತಾ ಗೊತ್ತಾಗುತ್ತೆ ನಿಮಗೆ. ತುಂಬ ಇವು ಸ್ವಲ್ಪ ಉಗುರು ಬೆಚ್ಚಗೆ ಮಾಡೋದ್ರಿಂದ ಒಂಥರ ಟೇಸ್ಟ್ ಒಂಥರ ಚೆನ್ನಾಗಿರುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಏನೋ ಒಂಥರ ಅಂದರೆ ಹಸಿ ಹಸಿ ಇದ್ದಿರೋದಕ್ಕೂ ಹುರಿದಿರೋದಕ್ಕೂ ಕೆಲವೊಂದು ಡಿಫ್ರೆನ್ಸ್ ಇರುತ್ತೆ, ಆ ಥರ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಬೋರ್ ಅನ್ಸೋದೇ ಇಲ್ಲ. ನಾವು ಅಂಬ್ಲಿ ಕುಡಿತಾ ಇದ್ದೀವಿ, ಸಿರಿಧಾನ್ಯದ ಗಂಜಿ ಕುಡಿತಾ ಇದ್ದೀವಿ ಅಂತ ಅನ್ಸೋದೇ ಇಲ್ಲ. ವೆಯ್ಟ್ ಲಾಸಿಗಂತೂ ಹೇಳಿ ಮಾಡಿಸಿದಂಥ ರೆಸಿಪಿ. ನಿಮಗೂ ಎಲ್ಲರಿಗೂ ಯಾರಿಗಾದ್ರೂ weight loss ಮಾಡಬೇಕು ಅಂತಂದರೆ ಈ ಥರ ಟ್ರೈ ಮಾಡಿ, ತುಂಬ ವರ್ಕ್ ಆಗುತ್ತೆ ಇದು, 100% ವರ್ಕ್ ಆಗುತ್ತೆ. ನೋಡಿ ಅಕ್ಕಿ ಕೂಡ ಬಿಸಿ ಮಾಡ್ಕೊಳ್ತಾ ಇದ್ದೀನಿ.
ದೇವಮಲ್ಲಿಗೆ ಅಕ್ಕಿ ಇದ್ರದ್ದು ಕೂಡ ಅನ್ನ ಊಟ ಮಾಡಿದ್ದೀವಿ ನಾವು. ಅಂದರೆ ಇತ್ತೀಚೆಗೆಲ್ಲ ವೆಯ್ಟ್ ಲಾಸಿಗೆ ಅಂತ ಹೇಳ್ಬಿಟ್ಟು ಕೆಲವರೆಲ್ಲ ದೇವಮಲ್ಲಿಗೆ ಅಕ್ಕಿ ಅನ್ನ ಊಟ ಮಾಡ್ತಾರೆ. ಇದನ್ನು ನಮ್ಮ ಅಮ್ಮವರೆಲ್ಲ ಬೆಳೆಯೋರು, ಭತ್ತನ ಬೆಳೆಯೋರು, ಬೆಳೆದ್ಬಿಟ್ಟು ಅದನ್ನು ಮಿಲ್ ಮಾಡಿಸ್ಕೊಂಬಂದಿದ್ರಲ್ಲಿ ಇದ್ರದ್ದು ಅನ್ನ ಕೂಡ ಊಟ ಮಾಡಿದ್ದೀವಿ. ನೋಡಿ, ಇನ್ನು ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ತೋರಿಸ್ತೀನಿ ಅಂತ ಹೇಳಿದೆ ಅಲ್ವಾ. ಇದಕ್ಕೆ ಮೆಂತ್ಯ ಹಾಕ್ತಾಯಿದ್ದೀನಿ ಸ್ವಲ್ಪ. ಮೆಂತ್ಯ ಹಾಕೋದ್ರಿಂದ ಫ್ಲೇವರ್ ಸೂಪರ್ ಇರುತ್ತೆ. ಈಗ ಅಕ್ಕಿ ಸ್ವಲ್ಪ ಹುರಿದಿದ್ದಾಗಿದೆ, ಅದರೊಳಗಡೆನೆ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಮೆಂತ್ಯ ನೋಡಿ, ಇನ್ನು ಏನೇನು ಸೇರಿಸ್ತೀನಿ ಅಂತ. ಮೆಂತ್ಯ ಹಾಕೋದ್ರಿಂದ ಒಂಥರ ಸ್ಮೆಲ್ಲು ಸಕ್ಕತ್ತಾಗಿರುತ್ತೆ, ಫ್ಲೇವರೇ ಸೂಪರ್ ಇರುತ್ತೆ. ಮೆಂತ್ಯ, ಏಲಕ್ಕಿ ಮತ್ತು ಸ್ವಲ್ಪ ಜೀರಿಗೆ ಕೂಡ ಸೇರಿಸ್ಕೊಂಡಿದ್ದೀನಿ. ಒಂದು 10 ಕಾಳಷ್ಟು ಮೆಣಸು ಕೂಡ ಸೇರಿಸ್ಕೊಂಡಿದ್ದೀನಿ. ಸಖತ್ತಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಯಾರಿಗಾದರೂ weight loss ಮಾಡೋದಕ್ಕೆ ಇಂಟ್ರೆಸ್ಟ್ ಇತ್ತು ಅಂತ ಅಂದರೆ. ನೋಡಿ, ಈಗ ಮೆಂತ್ಯನ ಸೇರಿಸ್ಕೊಳ್ತಾ ಇದ್ದೀನಿ. ಅದರೊಳಗಡೆ ಸ್ವಲ್ಪ ಅದು ಬಿಸಿ ಆಗಲಿ ಅಂತ ಅಕ್ಕಿ ಒಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ವೆಯ್ಟ್ ಇಳಿಸಿದ್ದೆ ನಾನು. ನಿಜವಾಗ್ಲೂ ಎಷ್ಟು ಸಣ್ಣ ಆಗಿದೆ ಅಂತಂದರೆ, ಕೆಲವೊಂದು ಫೋಟೋಗಳನ್ನು ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ, ಎಷ್ಟು ಸಣ್ಣ ಆಗಿದ್ದೋಳು <laughs> ಮತ್ತು ವೆಯ್ಟ್ ಗೇನ್ ಆಗಿಬಿಟ್ಟಿದ್ದೀನಿ. ಮ್ಯಾನೇಜ್ ಮಾಡ್ಕೊಳ್ಳಿಲ್ಲ, ಯಾಕಂದರೆ ಗೃಹಪ್ರವೇಶದ ಒತ್ತಡ ಎಲ್ಲ ಇದ್ದಿದ್ದರಿಂದ, ಗೃಹಪ್ರವೇಶ ಬೇರೆ ಹತ್ರ ಬಂತು, ಓಡಾಟ ಎಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಆಯಿತು ಅಂತೇಳಿ ಬಿಟ್ಬಿಟ್ಟೆ, ಡಯಟ್ಗಳೆಲ್ಲ ಬಿಟ್ಬಿಟ್ಟೆ. ಹಾಗಾಗಿ ವೆಯ್ಟ್ ಗೇನ್ ಆಗಿದ್ದೀನಿ. ಈಗ ಮತ್ತೆ ಇಳಿಸೇ ಇಳಿಸ್ತೀನಿ, ಪಕ್ಕ 100% ಗ್ಯಾರಂಟಿ ಇಳಿಸೇ ಇಳಿಸ್ತೀನಿ. ನೋಡಿ, ಅದಕ್ಕೆ ಎಲ್ಲ ಸೇರಿಸ್ಕೊಂಡು ಏಲಕ್ಕಿ, ಮೆಣಸು, ಮೆಂತ್ಯ, ಜೀರಿಗೆ ಇಷ್ಟು. ಇದಕ್ಕೆ ಬೇಕಂದರೆ ಗೋಡಂಬಿ, ಬಾದಾಮಿ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಬಟ್ ನನಗೆ ಅದು ಗೋಡಂಬಿ ಎಲ್ಲ ಸ್ವಲ್ಪ ವೆಯ್ಟ್ ಗೇನಿಗೆ ಇದಾಗುತ್ತೆ, ಯಾಕೆ ಸುಮ್ಮನೆ ಬೇಡ ಅಂತ ಹೇಳಿ, ಜಿಡ್ಡಿನಂಶ ಜಾಸ್ತಿ ಇರುತ್ತೆ. ಬಾದಾಮಿ ಹಾಕ್ಕೊಳ್ಬೋದು. ಬಾದಾಮಿ ಬೇಕಿದ್ದರೆ ನಮಗೆ ಸ್ವಲ್ಪ ಒಂಚೂರು ಫ್ರೈ ಮಾಡಿಬಿಟ್ಟು ಒಂದು ಮಿಕ್ಸಿ ಜಾರಲ್ಲಿ ಸ್ವಲ್ಪ ತರಿ ತರಿಯಾಗಿ ಇದು ಮಾಡ್ಕೊಂಡು ಗಂಜಿ ಮಾಡಬೇಕಾದ್ರೆ ಒಂದು ಸ್ಪೂನ್ ಸೇರಿಸ್ಕೊಳ್ಬೋದು. ಬಾಯಲ್ಲಿ ಸಿಗ್ತಾಯಿದ್ರೆ ಅದು ಕೂಡ ಚೆನ್ನಾಗಿರುತ್ತೆ. ಇನ್ನು ಇದು ಮಾಲ್ಟಿಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಸಣ್ಣ ಕಟ್ ಮಾಡಿಬಿಟ್ಟು ಕೊತ್ತಂಬರಿ ಅದನ್ನು ಆ್ಯಡ್ ಮಾಡ್ಕೊಂಡು ಕುಡಿದ್ರೆ ಸಖತ್ತಾಗಿರುತ್ತೆ. ನಿಜ ಟಿಫನ್ನೇ ಬೇಕಾಗಲ್ಲ, ಡಯಟಿಗಂತೂ ಸೂಪರಾದ ರೆಸಿಪಿ ಇದು. ನೋಡಿ, ಎಲ್ಲ ಹುರಿದಿದ್ದಾಯಿತು. ಈಗ ಮಿಕ್ಸ್ ಮಾಡಿ ಮಿಲ್ಲಿಗೆ ಕೊಟ್ಟು ಕಳಿಸ್ಬೇಕು. ಘಮ ಘಮ ಅಂತಿತ್ತು ಅದೆಲ್ಲ ಉರಿತಿದ್ರೆ ನಿಜ ಘಮ ಘಮ ಅಂತಿತ್ತು, ಅಷ್ಟು ಪರಿಮಳ ಬರ್ತಿತ್ತು. ಯಾಕಂದರೆ ಇದು ಏಲಕ್ಕಿ, ಮೆಂತ್ಯ ಎಲ್ಲ ಇದೆ ಅಲ್ವಾ, ತುಂಬಾ ಫ್ಲೇವರ್ ಇರುತ್ತೆ ಇದು. ನೋಡಿ, ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ನಾನು ಬರೀ ಡಯೆಟ್ ಒಂದೇ ಮಾಡ್ತಾಯಿಲ್ಲ, ಇದ್ರ ಜೊತೆ ಎಕ್ಸಸೈಸ್ಗಳು ಕೂಡ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಯಾವಾಗ ಟೈಮ್ ಸಿಗುತ್ತೋ, ಫ್ರೀ ಆದಾಗ ಆವಾಗ ಡಯೆಟ್ ಜೊತೆ ಎಕ್ಸಸೈಸ್ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಬರೀ ಡಯೆಟ್ಟಿಂದ ಯಾವುದೇ ಕಾರಣಕ್ಕೂ weight loss ಆಗಲ್ಲ. ಎಕ್ಸಸೈಸ್ ಅಂತೂ ಇದ್ದೇ ಇರಬೇಕು ಕಂಪಲ್ಸರಿ. ವಾಕ್ ಆಗಲಿ, ಎಕ್ಸಸೈಸ್ ಆಗಲಿ, ಆಕ್ಟಿವಿಟಿ ಬೇಕೇ ಬೇಕು ನಮ್ಮ ದೇಹಕ್ಕೆ. ಬರೀ ಡಯೆಟಲ್ಲೇ ಮಾಡ್ತೀವಿ ಅಂತಂದರೆ ಯಾವುದೇ ಕಾರಣಕ್ಕೂ ಸಣ್ಣ ಆಗೋಕ್ಕೆ ಸಾಧ್ಯನೇ ಇಲ್ಲ.
ನೋಡಿ, ಎಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಮೆಣಸೇನು ಜಾಸ್ತಿ ಹಾಕಿಲ್ಲ, ಸ್ವಲ್ಪ ಒಂದು 20 ಕಾಳಷ್ಟು ಹಾಕಿದ್ದೀನಿ ಅಷ್ಟೇ, ಒಂದು ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ನೋಡ್ತಾ ಇದ್ದೆ ಅದನ್ನು ಕೈಯಲ್ಲಿ ಇಟ್ಕೊಂಡು, ನಾನು ಹಾಕಿರೋ ಅಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆಯಾ ಅಂತ. ನಿಜ ಅದು ನೋಡಿದ್ರೆ ಹಂಗೆ ಅನ್ನಿಸ್ತು, ಎಲ್ಲದೂ ಇದೆ ಅದರಲ್ಲಿ. ಅಷ್ಟು ಇಷ್ಟೇ ಎಷ್ಟು ತೊಗೊಂಡ್ರು ಅದರೊಳಗಡೆ ಎಲ್ಲದೂ ಇದೆ ಅಂತ. ನೋಡಿ, ಕೈಯಲ್ಲಿ ಇಟ್ಕೊಂಡು ನೋಡ್ತಾ ಇದ್ದೆ. ಇನ್ನು ಮಿಲ್ಲಿಗೆ ಕೊಟ್ಟು ಕಳಿಸ್ತೀನಿ. ಮಿಲ್ ಮಾಡಿಸ್ಕೊಂಡು ಬಂದಮೇಲೆ ತೋರಿಸ್ತೀನಿ. ನೋಡಿ, ಈಗ ಮಿಲ್ ಮಾಡಿಸ್ಕೊಂಬಂದಿದ್ದಾಯಿತು. ಸಂಜೆ ಮಾಡಿಸ್ಕೊಂಬಂದ ಹಿಟ್ಟನ್ನು ನೋಡಿ, ಹಿಟ್ಟು ಬಂದು ಈ ರೀತಿ ಇದೆ. ತುಂಬ ಚೆನ್ನಾಗಿತ್ತು. ಆ ಹಿಟ್ಟೇನೆ ಘಮ ಘಮ ಅಂತಿತ್ತು, ಅಷ್ಟು ಚೆನ್ನಾಗಿತ್ತು. ನೋಡಿ, ಇನ್ನು ಸ್ವಲ್ಪ ನೈಸ್ಗೆ ಹಾಕ್ಬೇಕಿತ್ತು ಅಂತ ಅನ್ನಿಸ್ತು, ಬಟ್ ಪರವಾಗಿಲ್ಲ, ಜರಡೆ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡೆ. ನೋಡಿ, ಈಗ ಹಿಟ್ಟು ರೆಡಿ ಆಯಿತು. ಇನ್ನು ಇದ್ರ ಜೊತೆ ರಾಗಿ ಹಿಟ್ಟು ಕೂಡ ಮುಗ್ದೋಗಿತ್ತು ಮುದ್ದೆಗೆ. ನಾವು ಕಂಪಲ್ಸರಿ ಮುದ್ದೆ ಮಾಡೇ ಮಾಡ್ತೀವಿ, ಗೊತ್ತಿದೆ. ರಾಗಿ ಮುದ್ದೆಗೆ ಹಿಟ್ಟು ಕೂಡ ಮುಗ್ದೋಗಿತ್ತು, ಅದನ್ನು ಕೂಡ ಸಪ್ರೇಟು ಅದನ್ನು ಹಾಕಿಸ್ಕೊಂಡು ಬಂದಿದ್ದ ಸಂಜೆ. ಇನ್ನು ಹೋದ ವಿಡಿಯೋದಲ್ಲಿ ತೋರಿಸಿದ್ದೆ ನಾನು detox drink, ಅದನ್ನು ಮಾಡ್ಕೊಳ್ಳೋದನ್ನು ನೋಡಿ ಮಾಡಿಕೊಂಡು ನೈಟ್ ಕೂಡ ಕುಡಿತೀನಿ ನಾನು. ಇನ್ನು ದೋಸೆಗೆ ನೆನೆಸಿದ್ದೆ ಅವತ್ತೇ, ದೋಸೆಗೆ ನೆನೆಸಿರೋದನ್ನು ರುಬ್ಬಿಟ್ಟೆ. ಇದು ನೈಟ್ ವಿಡಿಯೋ ತೊಗೊಂಡಿರೋ ಅಂಥದ್ದು. ದೋಸೆಗೆ ನೆನೆಸಿದ್ದನ್ನು ಎಲ್ಲ ರುಬ್ಬಿಟ್ಟಿದ್ದು ಎಲ್ಲ ಕೆಲಸ ಎಲ್ಲ ಮುಗೀತು. ಇನ್ನೇನು ಮಲ್ಗಕ್ಕೆ ಹೋಗಬೇಕಾದ್ರೆ ನಾನು ಹೋದ ವಿಡಿಯೋದಲ್ಲಿ ತೋರಿಸಿದ್ದೆ ಅಲ್ವಾ, ನಾನು ಒಂದು weight loss ಪೌಡರನ್ನು ಮಾಡ್ತಾಯಿದ್ದೀನಿ ಅಂತ. ಧನಿಯಾ ಎಲ್ಲ ಉರಿಬೇಕಾದ್ರೆ ಅದನ್ನು ನೋಡಿ ಒಂದು ಲೋಟ ಬಿಸಿ ನೀರು ಇಟ್ಕೊಂಡು ಅದಕ್ಕೆ ಒಂದು 1/4 ಸ್ಪೂನಷ್ಟು ನಾನು ಏನು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿ ಮಿಕ್ಸ್ ಮಾಡಿ ಪೌಡರ್ ಮಾಡಿಸ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡು ಬಿಸಿ ನೀರಲ್ಲಿ ಕುಡಿತೀನಿ. ಅದನ್ನು ನೈಟ್ ಟೈಮ್ ಆಗ್ಬೋದು, ಮಾರ್ನಿಂಗ್ ಆಗ್ಬೋದು, ತುಂಬ ಬೆನಿಫಿಟ್ ಇದೆ ಇದರಲ್ಲಿ ಕೂಡ. ಬಟ್ ಈಟ್ ಜಾಸ್ತಿ ಇದೆ, ಈಟು ನೋಡಿಕೊಂಡು ತಗೊಳ್ಬೇಕು. ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಹೊಸಬರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಮರೀದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ಆಲನ್ನು ಆಪ್ಷನನ್ನು ಸೆಲೆಕ್ಷನ್ ಮಾಡ್ಕೊಳ್ಳಿ. ಆಗ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ನು ಮೊದಲು ನಿಮಗೆ ಬಂದು ತಲುಪುತ್ತೆ. ಆಗ ನನ್ನ ವಿಡಿಯೋನ ಮೊದಲು ನೀವೇ ನೋಡ್ಬೋದು. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಪ್ಲೀಸ್. ಮತ್ತು ಕಮೆಂಟನ್ನು ಕಂಪಲ್ಸರಿ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟಿಂದ ನನಗೆ ತುಂಬಾ ಸ್ಫೂರ್ತಿ ಸಿಗುತ್ತೆ. ಇನ್ನು weight loss ಯಾರೆಲ್ಲ ವೆಯ್ಟ್ ಲಾಸು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ. Thank you for watching.